ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಇವತ್ತಿಂದ ಹೊಸ ಕಂಟೆಂಟ್ನ ಶುರು ಮಾಡೋಣ ಅಂತ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಎಸ್ಸೇ ಪ್ರಬಂಧ. ಅಂದರೆ ಒಂದು ಒಂದು ಟಾಪಿಕ್ನ ತಗೊಂಡು ಅದ್ರ ಮೇಲೆ ಮಾತಾಡೋದು. ಸೊ ಫಸ್ಟು ನಾನು ಯಾವ ಟಾಪಿಕ್ ತೊಗೊಂಡು ಮಾತಾಡಲಿ ಅಂತ ವಿಚಾರ ಮಾಡುವಾಗ ನನಗೆ ಹೊಳೆದಿರೋ ಟಾಪಿಕ್ ಬಂದು ಅಮ್ಮ. ಅಮ್ಮ because ಯಾಕೆ ಈ ಟಾಪಿಕ್ನೇ ಚೂಸ್ ಮಾಡಿದೆ ಅಮ್ಮ ಅನ್ನೋ ಟಾಪಿಕ್ನ ಅಂತ ಹೇಳಿದರೆ, ಅಮ್ಮ is for everything. ಅಮ್ಮ ಅಮ್ಮ is for everything. ಅಮ್ಮ ಅಂದ್ರೇ ಒಂದು ಖುಷಿ. ಆ್ಯಂಡ್ ಈ ಭೂಮಿಗೆ ಮೂಲ ಸ್ವರೂಪನೇ ಅಮ್ಮ. ಅವಳು ಜನ್ಮ ಕೊಟ್ಟಿದ ಮೇಲೇ ಈ ಭೂಮಿ ಸೃಷ್ಟಿಯಾಗಿರೋದು. ಸೊ ಆ ಅಮ್ಮ ಎಲ್ಲಿಂದ ಬಂದ್ಲು ಅಂತ ಕ್ವೆಶನಿಗೆ ನನ್ನ ಕಡೆ ಆನ್ಸರ್ ಇಲ್ಲ. ಬಟ್ ಅಮ್ಮ is special for everyone, ಎಲ್ಲರಿಗೂ ಸ್ಪೆಷಲ್. ಆಮೇಲೆ ಅಮ್ಮ ಅನ್ನೋ ಹೆಸರನ್ನ ಪ್ರತಿ ಎಲ್ಲ ಕಡೆನೂ ಒಂದೇ ಹೆಸರು ಬರುತ್ತೆ. ಅಮ್ಮ, ಅಂಬೆ, ತಾಯಿ, ಆಯಿ, ಮಾ, ಮದರ್, ಹಾಗೆ ಇನ್ನೂ ತುಂಬ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವರು ಕರೀತಾರೆ. ಹಾಗಾಗಿ ತಾಯಿ ಅನ್ನೋ ಒಂದು ಶಬ್ದವೇ ಒಂದು ಸುಂದರವಾದ ಶಬ್ದ. ಆ್ಯಂಡ್ ತಾಯಿ ಅನ್ನೋಳು ಎಷ್ಟು ಸಹಿಸ್ಕೊಂಡು ತನ್ನ ಮಕ್ಕಳನ್ನ ಬೆಳೆಸ್ತಾಳೆ ಅಂದರೆ, ಆ ಮಕ್ಕಳಿಂದನೇ ತಾಯಿ ಅಂತ ಹೆಸರು ಬಂದಿರುತ್ತೆ ಅಥವಾ ಅಮ್ಮ ಅನ್ನೋ ಹೆಸರು ಬಂದಿರುತ್ತೆ. ಯಾವಾಗ ಒಂದು ಮಗು ಹುಟ್ಟುತ್ತೋ ಅವಾಗ ಒಂದು ತಾಯಿ ಹುಟ್ಟುತ್ತಾಳೆ ಅಂತ ಹೇಳ್ತಾರೆ, ಅದು ನಿಜಾನೇ. ಆ್ಯಂಡ್ ತಾಯಿಯನ್ನು ಹೆಸರು ಕೊಟ್ಟಿದ್ದೇ ಮಗು ಆಗಿರ್ತಾನೆ. ತಾಯಿಯನ್ನ ಹೆಸರು ಕೊಟ್ಟಿದ್ದೇ ಒಂದು ಮಗು. ಆ ಮಗುನ ಪಾಲನೆ ಮಾಡೋಕ್ಕೆ ಇರೋಳೇ ಒಂದು ತಾಯಿ. ದೇವ್ರು ಎಲ್ಲ ಕಡೆ ಇರಲ್ಲ ಅಂತ ಹೇಳಿ ದೇವರು ತಾಯಿನ ಸೃಷ್ಟಿ ಮಾಡ್ದ. ಯಾಕಂದರೆ ದೇವ್ರಕ್ಕಿಂತ ಒಂದು ಒಂದು ಪಟ್ಟು ಮೇಲೇನೆ ತಾಯಿ ನಮ್ಮನ್ನ ನೋಡ್ಕೋತಾಳಂತೆ. ನಾವು ಹುಟ್ಟಿದಾಗಿಂದ ತಾಯಿ ಪ್ರೀತಿ ಕುರುಡಂತೆ. ಯಾಕಂದರೆ ಯಾಕೆ ಆ ಥರ ಹೇಳ್ತಾರೆ ಅಂತ.